ರಾಜ್ಯಾದ್ಯಂತ ಒಳ್ಳೆ ರೆಸ್ಪಾನ್ಸ್ ಬರ್ತಿರ್ತಕ್ಕಂಥ ಸು ಫ್ರಮ್ ಸೋ ಚಿತ್ರದ ಭಾನು ಸಿಕ್ಕಾಪಟ್ಟೆ ವೈರಲ್ ಆಗ್ತಿರ್ತಕ್ಕಂಥ ನಟಿ ಅಂತ ಹೇಳಬಹುದು. ಇನ್ನು ಸು ಫ್ರಮ್ ಸೋ ಚಿತ್ರದಲ್ಲಿ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ಈ ನಟಿಯ ನಿಜವಾದ ಊರು ಯಾವುದು, ಇವರ ಹಿನ್ನೆಲೆ ಏನು, ಏನು ಕೆಲಸ ಮಾಡ್ತಾರೆ, ಇವರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಸು ಫ್ರಮ್ ಸೋ ಚಿತ್ರ ಇಷ್ಟವಾಗಿದೆ ಅಂತ ಹೇಳಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸು ಫ್ರಮ್ ಸೋ ಚಿತ್ರದಲ್ಲಿ ಭಾನು ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಈ ನಟಿಯ ಹೆಸರು ಸಂಧ್ಯಾ ಅರಕೆರೆ ಅಂತ. ಮೂಲತಃ ರಂಗಭೂಮಿ ಕಲಾವಿದೆ. ಇನ್ನು ಸಂಧ್ಯಾ ಅವರು ರಂಗಭೂಮಿ ಕಲಾವಿದೆ ಆಗಿದ್ದು, ಈ ಹಿಂದೆ ಸ್ವಾತಿ ಮುತ್ತಿನ ಮಳೆಹನಿಯ ಚಿತ್ರದಲ್ಲಿ ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ರು. ನಂತರ ಟೋಬಿ ಸಿನಿಮಾದಲ್ಲೂ ಮಿಂಚಿದ್ರು. ಇದೀಗ ಸು ಫ್ರಮ್ ಸೋ ಸಿನಿಮಾದಲ್ಲಿ ನಟಿಸುವಂತೆ ಆಫರ್ ಕೊಟ್ಟಿದ್ದೆ ರಾಜ್ ಬಿ ಶೆಟ್ಟಿಯವರು. ಇನ್ನು ನಟಿ ಸಂಧ್ಯಾ ಅರಕೆರೆ ಮೂಲತಃ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಅರಕೆರೆ ಊರಿನವರು. ಅರಕೆರೆಯಲ್ಲೇ ಪಿಯುಸಿವರೆಗೂ ಓದಿದ ಸಂಧ್ಯಾ ಆನಂತರ ಮೈಸೂರಿನಲ್ಲಿ ಪದವಿ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಮೈಸೂರಿನಲ್ಲಿ ಡಿಗ್ರಿ ಮಾಡ್ತಲೇ ನೀನಾಸಂನ ಸೇರ್ಕೊಳ್ತಾರೆ. ಆನಂತರ ಥಿಯೇಟರ್ನಲ್ಲೇ ಎಂ ಎ ಮಾಡಬೇಕು ಅಂತ ಎರಡ್ ಸಾವಿರದ ಹದಿನೈದರಲ್ಲಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ಮೇಲೆ ಸಿನಿಮಾ ಆಫರ್ಗಳು ಬರುತ್ತೆ. ಇನ್ನು ಮೊದಲ ಸಿನಿಮಾವಾಗಿ ಸುಳಿ ಚಿತ್ರದಲ್ಲಿ ಇವರು ನಟಿಸ್ತಾರೆ. ಪ್ರಕಾಶ್ ರೈ ಪ್ರೆಸೆಂಟ್ ಮಾಡಿದ ಫೋಟೋ ಪುಷ್ಕರ್ ಮಲ್ಲಿಕಾರ್ಜುನಿಯ ನಿರ್ಮಾಣದ ಭೀಮಸೇನ ನಳಮಹಾರಾಜ, ಒಂದಲ್ಲ ಎರಡಲ್ಲ ಮುಂತಾದ ಚಿತ್ರಗಳಲ್ಲಿ ಸಂಧ್ಯಾ ಅರಕೆರೆ ಮಿಂಚಿದ್ದಾರೆ. ಗಾಂಧಿ ವರ್ಸಸ್ ಗಾಂಧಿ, ಅಂಬೇಡ್ಕರ್, ಸೀತಾ ಸ್ವಯಂವರ ಮುಂತಾದ ನಾಟಕಗಳಲ್ಲೂ ಕೂಡ ಸಂಧ್ಯಾ ಅರಕೆರೆ ಅಭಿನಯಿಸಿದ್ದು ಎಲ್ಲರ ಮೆಚ್ಚುಗೆ ಗಳಿಸಿರ್ತಕ್ಕಂಥ ನಟಿ ಇದೀಗ ಸು ಫ್ರಮ್ ಸೋ ಚಿತ್ರದ ಟ್ರೆಂಡಿಂಗ್ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಸಿನಿಮಾದಲ್ಲಿ ಸಖತ್ ಗಮನ ಸೆಳೀತಕ್ಕಂಥ ಪಾತ್ರ ಅಂದ್ರೆ ಅದು ಭಾನು. ಇನ್ನು ಭಾನು ಪಾತ್ರವನ್ನು ನಿಭಾಯಿಸಿರ್ತಕ್ಕಂಥ ಸಂಧ್ಯಾ ಇದೀಗ ಎಲ್ಲರ ಮೆಚ್ಚುಗೆಯ ನಟಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.